ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ರಶ್ಮಿ ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತಾ ಇದ್ದೀನಿ. ಇವತ್ತು ನಾನು ಡೈಲಿ ಏನು ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಟಿಫನ್ ಮಾಡಿದೆ. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ಟಿಫನ್ ಮುಗೀತು. ಮುಗ್ದಾದ್ಮೇಲೆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ದೆ. ಅದಾದಮೇಲೆ ನನ್ನ ದಿನಚರಿ ಈ ರೀತಿ ಶುರುವಾಯಿತು. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ವಾಶ್ ಬೇಸನ್ನು, ಸಿಂಕ್ ಎಲ್ಲ ನೀಟಾಗಿ ಡೆಟಾಲ್ ಲಿಕ್ವಿಡು ಮತ್ತು ಪ್ರಿಲ್ ಲಿಕ್ವಿಡು ಮನೆಯಲ್ಲಿ ಏನಿದೆ ಅದನ್ನೇ ಹಾಕಿಬಿಟ್ಟು ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ ನೋಡಿ. ವಾಶ್ ಬೇಸನು ಇದರಿಂದ ಕ್ಯಾಪ್ ಕೂಡ ತೆಗೆದು ಮೂಲೆ ಮೂಲೆಯಲ್ಲಿ ಕ್ಲೀನಾಗಿ ನಾನು ತೊಳ್ಕೊತಾ ಇದ್ದೀನಿ. ಇದೇ ಥರ ದಿನ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ ಡೈಲಿ ಮಾರ್ನಿಂಗು. ಈ ರೀತಿ ಒನ್ ಟೈಮ್ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೊಣಗಳು, ಸೊಳ್ಳೆಗಳು ಯಾವುದೂ ಜಾಸ್ತಿ ಬರಲ್ಲ. ಹಾಗಾಗಿ ಡೈಲಿ ನಾನು ಈ ಥರ ವಾಶ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಲೈಸಲು ಅಥವಾ ಪೆನಾಯಿಲ್ ಇದ್ದರೆ ಲಾಸ್ಟಿಗೆ ನಾನು ಸ್ವಲ್ಪ ಹಾಕ್ಕೊಂಡು ಸಿಂಕ್ನ ವಾಶ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಗೋಡೆ ಕೂಡ ಗಲೀಜಾಗಿರುತ್ತಲ್ವ, ಅಕ್ಕಪಕ್ಕ ಮುಸುರೆ ಎಲ್ಲ ತಾಕ್ಬಿಟ್ಟು ಅದನ್ನು ಕೂಡ ನಾನಿಲ್ಲಿ ಕ್ಲೀನಾಗೆ ಒನ್ ಟೈಮು ವಾಶ್ ಮಾಡ್ಕೊಂಬಿಡ್ತೀನಿ. ಇದಕ್ಕೆ ಅಂತಲೇ ಒಂದು ಸಪ್ರೇಟ್ ಬಟ್ಟೆನ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಗೋಡೆನ ಸ್ಕ್ರಬ್ಬಲ್ಲಿ ವಾಶ್ ಮಾಡಿದೆ, ಅದನ್ನು ಕೂಡ ನಾನು ನೀಟಾಗಿ ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ ನೋಡಿ. ಇದು ನನ್ನ ಡೈಲಿ ರೊಟೀನ್ ಅಂತಲೇ ಹೇಳ್ಬೋದು. ದಿನಾನು ಇದೇ ಮಾಡ್ತಾಯಿರ್ತೀನಿ. ಹಾಗೆ ಸ್ವಲ್ಪ ಕೋಮ್ ಗಲೀಜಾಗಿತ್ತು. ಕೋಮೇನು ನಾನು ಡೈಲಿ ತೊಳೆಯಲ್ಲ, ತುಂಬ ಗಲೀಜಾಗಿದೆ ಅನ್ಸಿದ್ರೆ ಮಾತ್ರ ತೊಳಿತೀನಿ. ಸ್ವಲ್ಪ ಬ್ರಷಲ್ಲೆಲ್ಲ ವಾಶ್ ಮಾಡಿ ಮಾಡಿ ಸೈಡ್ನಲ್ಲಿ ನಾನು ಇಟ್ಕೋತಾ ಇದ್ದೀನಿ. ಹಬ್ಬ ಬೇರೆ ಹತ್ರ ಬಂತಲ್ವ, ಹಾಗಾಗಿ ಒಂದೊಂದೇ ಒಂದೊಂದೇ ಯೋಚನೆ ಮಾಡಿ ನಾನು ಏನೇನು ಮಾಡಬೇಕು ಅಂತ. ಈವನ್ ನೈಲ್ ಕಟ್ಟರ್ ಕೂಡ ನಾನು ಇಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಗಲೀಜಿರುತ್ತೆ, ಅದನ್ನು ಹಂಗೆ ಇಟ್ಟಿರ್ತೀವಿ ನಾವು 3 ತಿಂಗಳು 6 ತಿಂಗಳಾದ್ರೂ. ಹಾಗಾಗಿ ನಾನು ತಿಂಗಳಿಗೆ ಒಂದು ಸತಿ ಅದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡಿಕೊಂಡು ಒಂದು ನೀಟಾಗಿ ಕೆಳಗಡೆ ನಾನು ಇದನ್ನೆಲ್ಲ ಹಾರಾಕಿದ್ದೀನಿ, ಅಂದರೆ ಒಣಗಿಸ್ಬಿಟ್ಟಿದ್ದೀನಿ. ಅದಾದ ನಂತರ ನಾನು ಕಿಚನ್ಗೆ ಬಂದೆ. ಕಿಚನ್ ಶೆಲ್ಫೆಲ್ಲ ನೀಟಾಗಿ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಹಸಿ ಬಟ್ಟೆಗೆ ಸ್ವಲ್ಪ ಲೈಸಾಲ್ ಹಾಕ್ಕೊಂಡು ಕ್ಲೀನಾಗೆ ಒರೆಸ್ಕೋತಾ ಇದ್ದೀನಿ. ಸ್ಟವೆಲ್ಲ ಆಲ್ರೆಡಿ ಕ್ಲೀನಾಗಿತ್ತು, ಸುಮ್ಮನೆ ಮೇಲ್ಗಡೆ ಸ್ವಲ್ಪ ಒರೆಸ್ಕೊಂಡ್ರೆ ಇನ್ನೂ ನೀಟಾಗಿರುತ್ತೆ ಅಂದ್ಬಿಟ್ಟು ಮೇಲೆ ಮೇಲೆ ಒರೆಸ್ಕೋತಾ ಇದ್ದೀನಿ.
ಈ ರೀತಿ ಡೈಲಿ ಮಾಡೋದ್ರಿಂದ ನಮಗೆ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿರುತ್ತೆ, ಕ್ಲೀನಾಗಿದೆ ಮನೆ ಅನ್ನೋ ಥರ. ಹಬ್ಬ ಇರಲಿ ಹಬ್ಬ ಇಲ್ದಲೇ ಇರಲಿ, ಡೈಲಿ ಈ ಥರ ಇಟ್ಕೊಂಡ್ಬಿಟ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅಲ್ವಾ? ಸುಮ್ಮನೆ ಇರು ಬೆಳ್ಳಿ. ಹಾಗೆ ಸ್ವಲ್ಪ ಕಿಟಕಿ ವಾಶ್ ಮಾಡ್ಕೊಂಬೇಡ ಅಂದ್ಬಿಟ್ಟು ಅದನ್ನು ಕೂಡ ನಾನಿಲ್ಲಿ ಹಸಿ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಫಸ್ಟೇ ನೀರು ಹಾಕಿ ಇದು ನಾನು ನೆನೆಯೋಕ್ಕಿಟ್ಟಿದ್ದೆ, ಯಾಕಂದರೆ ಮಳೆ ನೀರು ಬಿದ್ದು ಬಿದ್ದು ಅದು ಮಣ್ಣು ಥರ ಆಗಿಬಿಟ್ಟಿದೆ, ಧೂಳು ರೋಡ್ ಸೈಡ್ ಅಲ್ವಾ ಕಿಟಕಿ ಇರೋದು, ಹಾಗಾಗಿ ಯಾವಾಗಲೂ ಓಪನ್ ಮಾಡಿ ಇಟ್ಟಿರ್ತೀವಿ ನಾವು, ಅದು ಡಸ್ಟೆಲ್ಲ ಬಂದು ಕುತ್ಕೊಂಡ್ಬಿಡುತ್ತೆ. ವೀಕ್ಲಿ ಒನ್ ಟೈಮ್ ಆದರೂ ಈ ಥರ ಕ್ಲೀನ್ ಮಾಡ್ಕೋಬೇಕು. ಅದು ಮಳೆ ಬಂದ್ರಂತೂ ಪೂರ್ತಿ ಅದು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಮಣ್ಣೆಲ್ಲ ಚಿಕ್ಕ ಚಿಕ್ಕ ಧೂಳೆಲ್ಲ ಕುತ್ಕೊಂಡ್ಬಿಡುತ್ತೆ. ಅದನ್ನು ಕೂಡ ನಾನಿಲ್ಲಿ ಕ್ಲೀನಾಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ನೀರೆಲ್ಲ ಆ ಕಡೆಯೂ ಕೂಡ ಹಾಕಿ ಹಾಕಿ ಗೋಡೆಗೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಮೈಲಿಗೆ ಬಟ್ಟೆ ಏನಾದರೂ ಒಂದು ಗಲೀಜು ಬಟ್ಟೆ ಇದ್ದರೆ ಇದರಲ್ಲಿ ನಾನು ಹಾಕಿಡ್ತೀನಿ, ಸ್ಟಾಕ್ ಏನು ಇಡಲ್ಲ. ಇತ್ತು ಅಂದರೆ ಸಪೋಸ್ ಈ ಬುಟ್ಟಿನಲ್ಲಿ ನಾನು ಹಾಕಿಬಿಡ್ತೀನಿ. ಇದನ್ನು ಕೂಡ ನಾನು ಕ್ಲೀನಾಗೆ ಒರೆಸ್ಕೋತಾ ಇದ್ದೀನಿ. ನಾನು ಡೈಲಿ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕೊಳ್ಳೋದ್ರಿಂದ ಬಟ್ಟೆಗಳು ಯಾವುದು ಅಷ್ಟು ಇರಲ್ಲ ಸ್ಟಾಕು. ಹಾಗೆ ಸಿಂಕು ಕೂಡ ಸ್ವಲ್ಪ ತೊಳ್ಕೊಂಬೇಡ ಅಂದ್ಬಿಟ್ಟು ಸಿಂಕ್ನು ಕೂಡ ನಾನಿಲ್ಲಿ ವಾಶ್ ಮಾಡ್ಕೋತಾ ಇದ್ದೀನಿ. ಇದಕ್ಕೂ ಕೂಡ ಸ್ವಲ್ಪ ಸರ್ಫ್ ಎಕ್ಸೆಲ್ ಪೌಡ್ರು ಅಥವಾ ಸೋಪ್ ಇದ್ದರೂ ಪರವಾಗಿಲ್ಲ, ಅದನ್ನೇ ನಾನಿಲ್ಲಿ ಯೂಸ್ ಮಾಡ್ತೀನಿ. ಇದೇ ಬೇಕು ಅದೇ ಬೇಕು ಅಂತ ನಾನು ಯಾವುದಕ್ಕೂ ಉಪಯೋಗಿಸಲ್ಲ. ಏನಿದೆ ಅದನ್ನೇ ಸ್ವಲ್ಪ ಸ್ಕ್ರಬ್ಬಿಗೆ ಹಾಕ್ಕೊಂಡು ಇದನ್ನು ತೊಳೆಯೋಕ್ಕೆ ಅಂತಲೇ ನಾನು ಸಪ್ರೇಟಾಗಿ ಸ್ಕ್ರಬ್ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ನಾನು ಲಿಕ್ವಿಡ್ನ ಹಾಕ್ಕೊಂಡು ಕ್ಲೀನಾಗಿ ಸ್ಕ್ರಬ್ ಮಾಡಿಬಿಡ್ತೀನಿ. ನಲ್ಲಿ ಮೇಲ್ಗಡೆನೂ ಅಷ್ಟೇ ಧೂಳು ಕೂತ್ಕೊಂಡಿರುತ್ತೆ, ಅದನ್ನು ಕೂಡ ಸ್ವಲ್ಪ ತೊಳ್ಕೊಂಬಿಡಬೇಕು. ಹಾಗೆಯೇ ಇಷ್ಟೆಲ್ಲ ಕೆಲಸ ಆದಮೇಲೆ ನನ್ನ ಮಗಳು ಬೆಳ್ಳಿ ಅವಳು ಮೊಬೈಲ್ ನೋಡಿಕೊಂಡು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತೀನಿ ಅಂದ್ಬಿಟ್ಟು ಹೋಮ್ವರ್ಕ್ ಎಲ್ಲ ಆದಮೇಲೆ ಈ ರೀತಿ ಫಾಸ್ಟ್ ಹ್ಯಾಂಡ್ ರೈಟಿಂಗ್ನಲ್ಲಿ ಅವಳು ಪ್ರಾಕ್ಟೀಸ್ ಮಾಡ್ತಾಳೆ. ಅವಳಿಗೇನೋ ಆ ಥರ ಖುಷಿ ಅಂದರೆ ಫಾಸ್ಟಾಗಿ ನಾನು ಪ್ರಾಕ್ಟೀಸ್ ಮಾಡಬೇಕು ಅಂದ್ಬಿಟ್ಟು ಮೊಬೈಲ್ನಲ್ಲೇ ಫ್ರೂಟ್ಸು ಅದು ಇದು ಏನೇ ಇದ್ದರೂ ಅದು ಫಾಸ್ಟಾಗಿ ಮೂವ್ ಆಗ್ತಾ ಇರುತ್ತೆ. ಅದನ್ನು ನೋಡಿಬಿಟ್ಟು ಇವಳು ಒಂದು ಬುಕ್ ಇದೆ, ರಫ್ ನೋಟ್ ಬುಕ್ಕು, ಅದ್ರಲ್ಲಿ ಬೇಗ ಬೇಗ ಬರೀತಾ ಇರ್ತಾಳೆ. ಹೋಮ್ವರ್ಕ್ ಎಲ್ಲ ಮುಗೀತು ಅವಳದು. ಸೊ ಇದನ್ನು ಕೂಡ ಡೈಲಿ ಪ್ರಾಕ್ಟೀಸ್ ಮಾಡ್ತಾಳೆ. ಹ್ಯಾಂಡ್ ರೈಟಿಂಗ್ ಕೂಡ ಈ ಥರ ಮಾಡೋದ್ರಿಂದ ಇಂಪ್ರೂವ್ಮೆಂಟ್ಸ್ ಆಗುತ್ತೆ, ನೀಟಾಗೇ ಬರುತ್ತೆ ಅಂತಲೇ ಹೇಳ್ಬೋದು. ಇದು ನನ್ನ ಡೈಲಿ ಲಾಗ್ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ಏನಾದರೂ ಮಿಸ್ಟೇಕ್ ರೆಕಾರ್ಡ್ ಮಾಡುವಾಗಲೇ ಮಕ್ಕಳು ಗಜಿಬಿಜಿ ಅಂತಿರ್ತಾರೆ, ಹಾಗಾಗಿ ಕ್ಷಮಿಸಬೇಕು ಏನಾದರೂ ತಪ್ಪಿದ್ರಲ್ಲಿ. ಮತ್ತೊಂದು ಒಳ್ಳೆ ಲಾಗ್ನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ಧನ್ಯವಾದಗಳು.